ನಮಸ್ಕಾರ ವೀಕ್ಷಕ ಬಾಂಧುಗಳಿಗೆ, Ohm sri Sai ಭಗವತಿ ಅಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ ಭೀಮಸೇನಿ ಕರ್ಪೂರ. ಈ ತಂತ್ರ ಮಾಡುವ ವಿಧಾನ ಯಾರು ಮಾಡಬೇಕಪ್ಪ ಅಂದರೆ ಗಂಡ ಹೆಂಡತಿ ಅಥವಾ ಪ್ರೇಮಿಗಳು, ನೀವಿಬ್ಬರ ಮಧ್ಯೆ ಕಲಹಗಳು ಭಾಳ ಉಂಟಾಗ್ತದೆ, ಆಯಿತಾ? ಅಂಥವರು ಈ ಕರ್ಪೂರ, ಭೀಮಸೇನಿ ಕರ್ಪೂರವನ್ನು ತಂತ್ರವನ್ನು ಮಾಡಿದರೆ ವೀಕ್ಷಕರೇ, ಇನ್ನು ಮುಂದೆ ಜನ್ಮ ಜನ್ಮಾಂತರವೂ ನಿಮ್ಮ ಇಬ್ಬರೇ ಮಧ್ಯೆ ಕಲಹಗಳು ಉಂಟಾಗೋದಿಲ್ಲ. ಎಕ್ಸಾಂಪಲ್ ಆಗಿ ಗಂಡ ಹೆಂಡತಿ ಮಧ್ಯೆ ಕಲಹ, ಆಯಿತಾ, ಪ್ರೇಮಿಗಳ ಮಧ್ಯೆ ಕಲಹ, ಆ ಥರ ಕಲಹಗಳು ಉಂಟಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ತಂತ್ರವನ್ನು ನಾನು ಮಾಡಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ತಂತ್ರ ಪೂರ್ತಿ ನೋಡಿ, ವಿಡಿಯೋ ಪೂರ್ತಿ ನೋಡಿ, ಆಯಿತಾ? ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಡೀರಿ ವೀಕ್ಷಕರೇ, ತಂತ್ರ ಕಡೆಗೆ ಹೋಗೋಣ, ಆಯಿತಾ? ಮೊದಲಿಗೆ ವೀಕ್ಷಕರು ಏನು ಮಾಡಬೇಕಪ್ಪ ಅಂದರೆ ಒಂದು ವೀಳ್ಯದೆಲೆ ತಗೋಬೇಕು, ಆಯಿತಾ? ವೀಳ್ಯದೆಲೆಯನ್ನು ತೆಗೆದುಕೊಂಡು ಬಿಟ್ಟು ಅದರ ಮೇಲೆ ಹಾಗೆ ನಾನು ಡಿಸ್ಪ್ಲೇ ಮೇಲೆ ಕಾಣಿಸುತ್ತಿರುವ ಮಂತ್ರವನ್ನು ಗಂಧದಿಂದ ಬರೀರಿ, ಆಯಿತಾ? ಮಂತ್ರ ಹೇಳ್ತೇನೆ ನೋಡಿ. ಕರ್ಪೂರ ಗೌರವಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ. ಈ ಒಂದು ಮಂತ್ರವನ್ನು ಬರೆದು ಅದರ ಮೇಲೆ ಭೀಮಸೇನಿ ಕರ್ಪೂರವನ್ನು ತೆಗೆದುಕೊಂಡು ಬಿಟ್ಟು ಗಂಡನ ಹೆಸರು ಪ್ಲಸ್ ಚಿಹ್ನೆ ಹಾಕಿ ಕೆಳಗಡೆ ಹೆಂಡತಿ ಹೆಸರನ್ನು ಬರೆದು ಇಟ್ಟು, ಆಯಿತಾ, ಅದರ ಮುಂದೆ ದೇವರ ಮುಂದೆ ಇಟ್ಟು, ಆಯಿತಾ, ಈ ಒಂದು ಮಂತ್ರವನ್ನು 18 ಬಾರಿ ಪಠಿಸಿದ ನಂತರ, ಆಯಿತಾ, ಆ ಭೀಮಸೇನೆ ಕರ್ಪೂರವನ್ನು ಸುಟ್ಟು, ಆಯಿತಾ, ಭೀಮಸೇನೆ ಕರ್ಪೂರವನ್ನು ಸುಟ್ಟಿರ್ತಾರೆ. ಆಮೇಲಿಂದ ಆ ವೀಳ್ಯದೆಲೆಯನ್ನು ತೆಗೆದುಕೊಂಡು ಬಿಟ್ಟು, ಆಯಿತಾ, ಅರಳಿ ಮರ ಅಥವಾ ಆಲದ ಮರದ ಕೆಳಗಡೆ ಹೋಗಿ ಇಟ್ಟರೆ ಸಾಕು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಕಲಹ ಅನ್ನೋದೇ ಇರಲ್ಲ. ನಿಮ್ಮ ಗಂಡ ಹೆಂಡತಿಯ ಸಾಂಸಾರಿಕ ಜೀವನದಲ್ಲೂ ಕಲಹ ಅನ್ನೋದು ಇರಲ್ಲ ವೀಕ್ಷಕರೇ. ಇಷ್ಟು ಹೇಳುತ್ತಾ ಇಂದಿನ ತಂತ್ರ ಮುಗಿಸ್ತೇನೆ ವೀಕ್ಷಕರೇ. ನನ್ನ ಕಡೆಯಿಂದ ಒಂದೊಂದು ವಿನಂತಿ ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಇನ್ನೊಂದು ಸೂಚನೆ ವೀಕ್ಷಕರೇ, ಎಂಥದೇ ಸಮಸ್ಯೆ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಡಿಸ್ಪ್ಲೇ ಮೇಲೆ ಕಾಣುತ್ತಿರೋ ನಂಬರ್ಗೆ ಒಂದೇ ಕರೆ ಮಾಡಿ ವೀಕ್ಷಕರೇ. ಕೇವಲ 12 ಗಂಟೆಯಲ್ಲಿ ಶಾಶ್ವತ ಪರಿಹಾರ ಎಂಬುದನ್ನು ತಿಳಿಸಿಕೊಡ್ತಾ ವೀಕ್ಷಕರೇ ಇಂದಿನ ಸಂಚಿಕೆಯನ್ನು ಮುಗಿಸ್ತೇನೆ. ಧನ್ಯವಾದಗಳು, ಮತ್ತೆ ಸಿಗೋಣ. ನಮಸ್ಕಾರ ವೀಕ್ಷಕರೇ.